ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನನ್ನ ದೂರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ.
ಕನಸಿನ್ಯಾಗ ಕರೆದಂಗಕ್ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹೌದು, ಬರ್ಲಿ ಜೋರ. ಉಳಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೆನ ಉರಿಯಾಗ. ಮಂದಿಯ ಮಾತ ಮನಗಂಡು ತುಂಬಿಕೊಂಡಿ ನಿನ್ನ ತಲೆಯಾಗ. ಹುಚ್ಚು ಹುಚ್ಚು ಮಂದಿ ಹುಚ್ಚು ಹುಚ್ಚು ಮಾಡಿದ್ರು ಹಚ್ಚುಗುಂಡ್ಯಾಕ ತೆಲಿಗೆ. ಸುಳ್ಳೊಂದ ಸೊಟ್ಟಂದ ಹೇಳೌರ ಬಾಯಿಗೆ ಹಾಕಕತನ ಹೊಲಿಗೆ. ಸಿಗರೇಟ್ ಸೇತೀನಿ, ಸರೇನ ಕುಡಿತೀನಿ, ಅದು ನಿಂಗ ಗೊತ್ತೈತಿ. ಸೊಕ್ಕಿನಾವು ನಾನಲ್ಲ, ರೊಕ್ಕಿನಾವು ನಾನಲ್ಲ, ಬಡತನ ಬಾಳೈತಿ. ಮನಿ ದೇವ್ರಾಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲಂತ ಯಾಕಳತಿ? ಅದು
Huttida urigi ಹೋದರ ನನ್ನ ಕಟ್ಟಿ ಬಡಿತಾರ.
ಹೊಡಿಗನ ತವಳ ತಗೊಂತಾರ.
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ.
ಹೌದು. ಕುರ್ಲಿ.
ಹೂರ್ಣ ಊರಿಗೆ ಹೋದಂಗ ಇಟ್ಟಿನಿ ಸೆಟಪ್.
ಕಾಡಲ್ಲಿನ ಹುಲಿ ನಮ್ಮ ದೋಸ್ತ, ಮೇಕಪ್ ಹಚ್ಚು ಹುಡುಗಿಯರನ್ನ ನಂಬಡ ಗೆಳೆಯ.
ನಗು ಹೆಣ್ಣಿನ ನಂಬ್ರಿ, ಆದ್ರೆ ಗಳು ಅಳು ಗಂಡಸನ್ ನಂಬಕ್ ಹೋಗ್ಬೇಡ್ರಿ.
ಸರ ವಿಡಿಯೋ ಮಾಡ್ಬೇಡ್ರಿ. ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುಡುಕೀಲೆ. ಮನಗಂಡ ಹಂಗಂತ ಮನಗಂಡ ಹಿಂಗಂತ ಮೆರಿಯತಿದರುಪೀಲೆ.
ಸೌಕರ್ಯದ ನನ್ನ ಗಂಡ.
ಮಲ್ಲಾಗಿ ಬರನ ವಾರ ನಿಂಗ ಮಾಡಿಸಿದಿ ಊರ ಮಂದಿ ತರುಪೀಲೆ. ಸಕ್ಕನ ಅಂತ ಸಕ್ಕನ ಹಿಡ್ಕೊಂಡು ನಿನ್ನನ ಹೊರುಪೀಲೆ. ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಾಕಿ ಹೋಗ ಗೊತ್ತಿಲ್ಲ ನನಗ.
ಆತ್ ತಗೋ ಹೋಗ್.
ಸೇಡಿಟ್ಟಿ ನನ್ನ ಮ್ಯಾಗ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಂಗ. ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ ದಿನದಗದ ಸುಮ್ಮ ಬಿಟ್ಟನ ತಿಳಿದ.
Huttida urigi ಹೋದರ ನನ್ನ ಕಟ್ಟಿ ಬಡಿತಾರ.
ಹೌದು.
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ.
ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲೆ ಕೆಟ್ಟ. ಹಿಂಡಿಲೆ ತಿರುಗವನ ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವೆದ ಮ್ಯಾಗ ಹೊಸತಾಗಿ ಹೋಗಿ ಹೊಸ ಸೀರೆ ಹುಟ್ಟ. ಸಿಕ್ಕನ ಅಂತ ಸಕ್ಕನ ಹಿಡ್ಕೊಂಡು ಸಿರಿವಂತನ ಭಟ್ಟ. ಮೂರ್ತಲಿ ಗಂಟನ ಮಾಡಿಸಿ ನಿನಗ ನಿನಗಂದ ಕೊಟ್ಟ.
ಸೌಕರ್ಯದನವ
ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದಷ್ಟ. ಊರ ಬಿಟ್ಟ ದೂರ ಬಂದೀವಿ ಮಂದಿ ಕಣ್ಣಾಗ ನಟ್ಟ, ತಂದೆ ತಾಯಿ ಬಿಟ್ಟ.
ಕೊಟ್ಟೆ ನೋಡು.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡಿ ಸಂಸಾರ.
ಹೌದು, ನೆಟ್ಟಗ ಮಾಡು ನಿನ್ನವನ ಸಂಸಾರ.
ನೆಟ್ಟಗ್ ಬಾಯ್ ಬಿಡೋ ನಿಮ್ಮ ಅಪ್ಪನ ಸಂಸಾರ.
ಏ ಬ ಏ ಕಾಕ,
ಬಂದಿಲ್ಲ, ಹಂಗಾಗಿ ನಾ ಮಾತಾಡಂಗಿಲ್ಲ.
ವೇದಿಕರಾಗಿರುವಂತಹ ನಮ್ಮ ಡಾಕ್ಟರ್ ಅರಿಹಂತ್ ಗುರುಗಳು ಕೂಡ ಈ ಒಂದು ಗೀತೆಗೆ ಕಲಾಕಾಣಿ ಕೊಟ್ರ. Thank you sir, ನಿಮ್ಮ ಪ್ರೀತಿ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ. ಹಾ ಏನ ಏ ಮಾತಾಡ್ಲಿಲ್ಲ ಅಂದ್ರೆ ಮತ್ತ ಇಲ್ಲಿ ಹಾಡಾತಿ ನಾನು ಬಾಳ್ ಬಾಳ್ ಮಾತಾಡತ್ತಾಳ.
ಓಕೆ, thank you.
ಮಾತಿಗೆ ಮಾತು ಬೇಕು ನಮಗ. ಸಂಧ್ಯಾಗ ಬರೋ ಮಂದೆಲ್ಲ ಮಂದ್ಯಾಗ ಬರ್ಬೇಕು ನಮಗ. ಏನ್ ಮಾತಾಡ್ತಿ ಮಾತಾಡ, ಇಲ್ಲಿ ಹಿರಿಯರು ಸಾಕ್ಷಿ ಅದಾರ.
ಇವತ್ ಇವತ್ ಅಕ್ಕ ಬಂದಿಲ್ಲ, ಹಂಗಾಗಿ ನಾ ಏನು ಮಾತಾಡಂಗಿಲ್ಲ.
ಬಂದನ ನಾ ಹುಡುಗರಿಗೆ ಹುಡುಗರಿಗೆ ಯಾವಾಗ ಒಂದೊಂದ್ ಮಾತು ಹೇಳ್ತಿರ್ತೀನಿ ನಾ.
ಅಕ್ಕ ಬಂದಿರ್ ನಿನ್ ತೌಡ್ ತೆಗಿತಿದ್ಲು. ಅಕ್ಕ ಬಂದಿರ್ ನಿನ್ ತೌಡ್ ತೆಗಿತಿದ್ಲು ಇವತ್ತು.
ಅಕ್ಕ ಬರೋದು ಬಿಟ್ಟು ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ.
ಮೂವತ್ತಲ್ಲ, ಮುನ್ನೂರು ರೂಪಾಯಿ ಲಿಪ್ಸ್ಟಿಕ್ ಹಚ್ತೀವಿ ನಾವು.
ಏಟ ವಿಚಾರ ಮಾಡ್ರಿ, ನಾವು ಮುನ್ನೂರ್ ಮುನ್ನೂರು ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟ್ಟಿ ಎಷ್ಟ್ ಹದಗೆಟ್ಟಿರ್ಬೇಕು ಅವು.
ಮುನ್ನೂರು ನಮ್ದು ತಗೊಂಡ್ ನೀವು ಹಚ್ಕೊಂಡ್ ಬರ್ತೀರಲ್ಲ, ನೀವೆಷ್ಟು ಬರ್ಗೆಟ್ಟವ್ರ.
ಯಾರ್ ನಾವು?
ಹಾ,
ಮ್ಯಾಲಿಂದ ಭೂಮಿಗೆ ಬರುವಾಗ ಭಗವಂತ ನಮಗೆ ಎಷ್ಟು ಸೌಂದರ್ಯ ಕೊಡ್ಬೇಕು ಅಟ್ಟು ಕೊಳಿಸ್ ಕಳಿಸ್ಯಾನ ನಮಗ. ಅಷ್ಟು ಸೌಂದರ್ಯದಾಗ ಬದುಕಾಕ ಕಲೀರಿ. ಹೆಚ್ಚಿಗೆ ಏನಾರ ಮ್ಯಾಗ ಬಡ್ಕೊಂಡು ಮೆರ್ಯಾಕ ಹೋದ್ರಿ ಅಂದ್ರೆ ನಿಮ್ಮವ್ರ ಇಂಜನ್ ಸೀಸಕ್ಕವು, ಮನ್ಯಾಗ ಬೀಳ್ತೀರಿ.
ಇಂಜನ್ ಅಂದ್ರೆ
ಏನಂದಲ್ಲ
ಏನಂದ್ರ ಏನ ನಿನ್ ನಿನ್ ಮಾತಾಡ್ತಾವತ್ ನಾನು ಇಲ್ಲ.
ಇಂಜನ್ ಅರ್ಥ ಆಗ್ಲಿಲ್ಲನ? ಶೆಟ್ಟಿಗೆ ಬಾನಿ. Thank you. ಬರ್ಲಿ ಜೋರ ಚಪ್ಪಾಳೆ.
ಇವಂದು ಇನ್ನೊಂದು ಗುಣ ಹೇಳ್ಬೇಕ್ರಿ ನಾ.
ಊರಿಗೆ ಒಂದೊಂದು ಸ್ಟೆಪ್ ನಿಟ್ಟ ನನ್ನ.
ಹಾ, ಇವ್ ಎಲ್ಲೆಲ್ಲಿ ಹೋಗ್ತಾನಲ್ಲ, ಊರಿಗೆ ಒಂದೊಂದು ಸ್ಟೆಪ್ನಿ ಇಟ್ಟ ನಾವು.
ಏ ಗಣಮಗ ನೀನು
ವೈನಿ ಮುಂದೆ ಹೇಳ್ತೀನಿ ನಾನು.
ಏ ನಾಳೆಗೆ ಹೊಸ ತರ್ತೀವಿ ಹೋಗ.
ಇವ ಇಲ್ಲಿ ಹುಲಿ ಆದ್ರ ಮನೆಯಾಗ ಇಲಿ ವೈನಿ ಮುಂದೆ ನನಗ್ ಗೊತ್ತ.
ಸಾಧ್ಯನ ಇಲ್ಲ. ಹುಲಿ ಕಾಡಲ್ಲಿದ್ರು ಹುಲಿನ, ಬೋನಲ್ಲಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಕಾಡ್ನಾಗಿದ್ರು ಹುಲಿ ಹುಲಿನ.
ದಯವಿಟ್ಟು ವಿಡಿಯೋ ಮಾಡ್ರಿ ಮಾತು ಒಂದಿಟ್ಟ.
ಬೇಕಾದ ವಿಡಿಯೋ ಮಾಡಿ, ಎಚ್ಚರಿ ಮಾಡಿ. ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಕಟ್ಕೊಂಡು ಹಿಂದಿಗೆ ಎದರ್ತೆ. ಹಾಗ ಬಾಯಿ ಎತ್ತೇಸಿ ಅದು ಸುಮ್ಮನೆ
ವೈನಿಗೂ ಹೆದರುದಿಲ್ಲ ನೀ. ನೋಡ, ಹೇಳ ಈಗ, ಹೇಳ ಸೆಟಪ್ ಇಟ್ಟಿದ್ ಹೇಳಿ ಈಗ.
ಸೆಟಪ್ ಯಾರನ್ನ ಏನಂತ
ಹಾ, ಈಗರ ಅಂದಿಲ್ಲ, ದೌಲತ್ನ ಡೈಲಾಗ್ ಹೊಡೆದಲ್ಲ, ಹೇಳ್ಬೇಕೀಗ. ವಿಡಿಯೋ ಆಗತ್ತವ, ಹೇಳ್ಬೇಕೀಗ.
ಒಂದು ಮಾತು ಹೇಳ್ತೀನಿ ಕೇಳ.
ಹಾ,
ಒಂದು ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಳಾಕವು. ಎದಕ್ಕೋ ಹೇಳ?
ಸಿಕ್ ಸಿಕ್ಕಲ್ಲೇ ಹೋಗೋದು ಅಡ್ಡಾಡ್ತಾವು, ಅದಕ್ಕೆ ಹಾಳಾಕವು.
ಅದಕ್ಕ ಅದಕ್ಕಲ್ಲ ನಮ್ಮ ಸುರೇಶ ನನ್ ಕೇಳಿ ಹೇಳ್ತಾನ.
ಇವ ರಾಜ್ಯಾಧ್ಯಕ್ಷ, ಇವ ಜಿಲ್ಲಾಧ್ಯಕ್ಷ, ಅದಕ್ಕೆ ಡಿಸ್ಪ್ಲೇ ಹಾಳಾಗಕ್ಕ ಬೇರೆ ಅದಕ್ಕೆ.
ಒಂದು ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯಾಗ ಕೊಟ್ರೆ ಡಿಸ್ಪ್ಲೇ ಹಾಕೈತ್ ದೋಸ್ತ, ಹಾಳಾಕೈತ್ ದೋಸ್ತ. ಅದ ಒಂದು ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಇಂತ ಹುಡುಗ್ಯಾರ ಕೈಯಾಗ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತ್ ದೋಸ್ತ.
ಎಲ್ಲ ಹುಡುಗಿಯರು ಹಂಗ ಇರುವುದಿಲ್ಲ, ಬಂಗಾರದಂತ ಹುಡುಗಿಯರು ಇರ್ತಾರೆ.
ಎಲ್ಲದ್ರ ಬಂಗಾರದಂತ ಹುಡುಗಿಯರು ಒಬ್ರು ತೋರ್ಸು.
ನಂತರ
ಬೇಕಾದಾಗ ಮಾವ,
ಬ್ಯಾಡಾದ ಬರದ ಭಾವ.
ಬೇಕಾದಾಗ ಮಾವ. ಇಲ್ಲೇ ಎಷ್ಟು ಮಂದಿ ಇದ್ರಲ್ಲ
ಹೇಳ, ಸೆಟಪ್ ಬಗ್ಗೆ ಹೇಳ್ಬೇಕೀಗ ನೀ.
ಅಪ್ಪ, ಯಾಕೆ ಸುಮ್ಮನೆ ನಾನು ಕೂಡ ತೌಡು ತಗಸಂತಿ?
ಬೇಡ, ನಿನ್ ನಿನ್ ನಿಂದ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ, ಹೇಳ್ಬೇಕೀಗ ನೀ.
ಈಗ ನಾವು ನಿಯತ್ತಿಲ್ಲ, ತಡಿ ತಡಿ, ನಾವು ಸರಿ ಇಲ್ಲ, ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ.
ಇಲ್ಲ, ಒಟ್ಟ ಇಲ್ಲ, ಒಟ್ಟ ಇಲ್ಲ. ಹುಡುಗರು, ಎಲ್ಲ ಹುಡುಗರ ಬಗ್ಗೆ ನಾ ಹೇಳಾಕತ್ತಿಲ್ಲ, ಕೆಲವೊಂದು ಹುಡುಗರು.
ಅಪ್ಪಿ ಟಮಾಟೆ ಹಣ್ಣು ಊರು ತುಂಬ ಏನೋ ಹೊಲ ತುಂಬಾ ಗಿಡ ಇದ್ರು ಹಣ್ಣು ಒಂದಾದ. ಒಂದ್ ಹಣ್ಣು ಕೆಟ್ಟೈತೆ ಅಂದ್ರೆ ಇಡೀ ಹೊಲನ ಕೆಟ್ಟೈತೆ ಅನ್ನೋ ಮಂದಿ ಐತಿ ಈಗ. ಹಂಗ ಒಬ್ಬ ಹುಡುಗ ಸರಿ ಇಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದೆ, ಗಂಡು ಹುಡುಗರ ಜೀವನ ಜಾತಿಗೆ. ಅದಕ್ಕೆ ಹೇಳೋದು
ಹೌದ್ ಮತ್ತ ಹುಡುಗರು ಒಬ್ರು ಸರಿ ಇಲ್ಲ ಅಂದ್ರೆ ಇಡೀ ಹೆಣ್ಣು ಜಾತಿಗೆ ಬರ್ತದ.
ಅಪ್ಪಿ, ನಾ ಹೇಳಿದ್ದು ಮೋಸ ಮಾಡಿದೆ ರೀ.
ನಾನು ಮೋಸ ಮಾಡೋ ಹುಡುಗರು ಇಲ್ಲ, ಆದ್ರೂ ನಾ ಹುಡುಗಿಯರ ಪರ ಪಾಪ.
ನೀ ಮೋಸ ಮಾಡಿ ಏನ ಮತ್ತೆ ಯಾಕೆ ತಲೆ ಕೆಡಿಸ್ಕೊಂತ ಅಂದ ಬಂದಿ ಅಂದ್ರೆ ನೀ ತೌಡು ತಗಸ್ಕೋಗಿ ಹೇಳ.
ಹೇಳ, ಸೆಟಪ್ ಬಗ್ಗೆ ಹೇಳಿ, ಈಗ ಎಲ್ಲರಿಗೂ ಗೊತ್ತಲ್ಲಿ.
ಈಗ ನಾವು ಸರಿ ಇಲ್ಲ, ಹೋಗ್ಲಿ ಬಿಡ, ಅದು ನಾವು ಸರಿ ಇರ್ಲಿ, ಮನೆ ಹಾಳಾಗೋಲಿ.
ಒಟ್ಟ ಇಲ್ಲ.
ಮೊನ್ನೆ ಗೋಪಾಲ್ ಸರ್ ಕಾರ್ ತೊಂದ್ರಲ್ಲ, ಎಷ್ಟು ಕೊಟ್ರ?
ಆ, ಎಷ್ಟ್ ಕೊಟ್ರು? ಹತ್ತೊಂಬತ್ತು ಲಕ್ಷ.
I can't believe this. ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ರಲ್ಲ ಸರ್ ಗಾಲಿಗೆ ಸರ್.
ಎಸ್, ನೆಕ್ಸೋನಾ ಬ್ರ್ಯಾಂಡ್ ಅದು.
ಏ
ನಾಲ್ಕು ಕಾ ನಾಲ್ಕು ನಾಲ್ಕು ಗಾಲಿ ಅದಾವ ಒಂದ ಕಾರಿಗೆ.
ಮಕ ನೋಡು, ಮಕ ತೂತ ಡಬರಿ ಆಗೈತಿ.
ನಂದು ಮಗ ತೂತ್ ದಬರಾಗೈತೆ, ನಿಂದ ಗುಂಡಂಗ್ ದಬರಾಗೈತಿ.
ಹಾ ಅಪ್ಪಿ, ನಮಗ ಮಕ ನೋಡಿ ಬರುವವರು ಬೇಡ, ಪರಸು ನೋಡಿ ಬರುವವರು ಬೇಡ, ಮನಸ್ಸು ನೋಡಿ ಬರುವಕ್ಕೆ ಬೇಕು ನಮಗ. ಹತ್ತು ಮೆರೆಸು ಮತ್ತು ಊರಾಗ
ಇವನು ಗುಣ ಗೊತ್ತೇನ್ರಿ? ಇವನ್ ದಟ್ಟ ಅಲ್ಲ, ಇವನಂತ ಹುಡುಗರ್ದು ಹೇಳ್ತೇನೆ. ಇವತ್ತೊಬ್ಬ ಚಂದ
ಹುಡುಗರು ಅಣಬೇಡ, ನೀ ಊರು ದಾಟೋದಿಲ್ಲ.
ನಮ್ಮ ಅಕ್ಕಾರ ಅದಾರ, ನನ್ ದಾಟಸ್ತಾರ
ಯಾರು ಕೇಳ, ಒಬ್ರ ಊರ್ತನ ಬರ್ತಾರಣ, ಕೈ ಎತ್ತಿ ನೋಡೋಣ, ಯಾರ ಬರ್ತೀರಣ?
ಅಂತ ಹುಲಿಯ.
ಯಾರ್ಯಾರ ಕೈ ಎತ್ತಿರಲ್ಲ
ಅವರೆಲ್ಲಾರು ಬಂಗಾರದಂತವ್ರು.
ನಾಳೆಗೆ ನೀವು
ಎಕ್ಸ್ಟ್ರಾ ಹಾಡ್ಯಾರ ಹಾಡ್ಯಾರ ಮನಿಯಿಂದ ಹೊರಗೆ ಹಾಕಾರ ನಿಮ್ಮ ಹುಷಾರ
ಎಲ್ಲಿ ತನ ಬರ್ತಾರ ಕೇಳಿ ಕಳ್ಸಾಕ. ಅಪ್ಪಿ ಎಲ್ಲಿ ತನ? ಯಾರ ನಮ್ಮ ಮನೆಗೆ ನೀ ಬಂದಿ, ನಿನ್ನ ಮನೆಗೆ ನಾ ಬಂದಿ?
ಹೆಣ್ಮಕ್ಳು. ಸೌಕರ್ತಿ ಯಾರು ಇರ್ತದಲ್ಲ ಮನಿಗೆ ಹೋದ್ಮೇಲೆ.
ಅಪ್ಪಿ ಬರುವಾಗ ಏನೇನ್ ಬಾಂಡೆ ಸುಮ್ಮನೆ ತಂದಿ ಹೊಳ್ ತಂದು ಚಲ.
ಹೌದಾ? ನಾ ಹೋದ್ಮೇಲೆ ಯಾರನ್ನ ಬೇರೆದವ್ರನ್ನ ಇಟ್ಕೋತೀರಿ?
ನಾವು ನಾಳೆಗೆ ಇನ್ನೊಂದ್ ನಾವು ನಾಳೆಗೆ ಇನ್ನೊಂದ್ ತರ್ತೀವಿ.
ಎರಡ್ ದಿನ ಅಂತ ಇರ್ತಿ.
ಜೀವನ ಇರೋತನ ತರ್ತೀವಿ, ಹೌದಲ್ಲ ಕಾಕ? ಅದ್ರಾಗ ಏನೈತಿ? ನಮ್ಮ ಕಾಕ ಏನಂತನ ಗೊತ್ತನ? ಅವನವನ ಈಕಿನ ಕರೆಸಿದ ಕರೆಸಿದಿಲ್ಲ, ಅವನವನ ಒಂದ್ ಇನ್ನೊಂದ್ ಮೂವತ್ ನಲ್ವತ್ತು ವರ್ಷ ಹಿಂದರ ಕರೆಸಲಿಲ್ಲ ಈಕಿನಂತಾನ.
ಇಲ್ಲ, ಕಾಕ ಬಾಳ ಚಲೋ ಅದಾನ, ಕಾಕ ಹೆಸರು ಇಡ್ಬೇಡ ಪಾಪ.
ಅಯ್ಯ ಗಿಡ ಮುಪ್ಪಾಗಿ ದಟ್ಟ, ಇನ್ನೂ ಹುಳಿ ಮುಪ್ಪಾಗಿಲ್ಲ. Thank you.
ಆ ಕಾರಿಂದ ಹೇಳ್ಬಾ, ಹತ್ತೊಂಬತ್ತು ಲಕ್ಷ ಕಾರ್ ನೆಕ್ಸೋನಾ ಬ್ರ್ಯಾಂಡ್ ಅಣ್ಣ ತಗೊಂಡಾರ.
ಲಕ್ಷ್ಮಣಣ್ಣ ಗಾಳಿಯವರು ಈ ಒಬ್ಬ ಕಲಾವಿದನಿಗೆ ಕಲಾಕನಿ ಕೊಟ್ಟರು. Thank you ಅಣ್ಣ, thank you so much.
ಹಾಗೆ ಕಲಾಭಿಮಾನಿಗಳಾದಂತಹ ಸಂತೋಷ್ ಮೇಟಿಯವರು ಕೂಡ ನಮಗೆ ಐನೂರು ರೂಪಾಯಿಗಳನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ.
ಅಪ್ಪಿ ಬೈಲ್. ಹಾ ಹೇಳಿ. ಹಾ thank you.
ತುಂಬ ಹೃದಯದ ಧನ್ಯವಾದಗಳು. Thank you.
ಅಂದ್ರ ಅವ ಯಾಕೆ ಕೊಟ್ಟನ ಹೇಳ ಅಣ್ಣ?
ಯಾಕ
ಮುನ್ನೂರು ರೂಪಾಯ್ದ ಹಚ್ಬಿಡವ ಲಿಪ್ಟಿಕ್, ಐನೂರು ರೂಪಾಯಿ ತಗೊಂತ ಕೊಟ್ಟಾನ.
ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಬ್ರ್ಯಾಂಡ್ ಮೇಂಟೈನ್ ಅಲ್ಲಕ್ಕೆ ಅದಕ್ಕೆ ಅನ್ನೋದಿಲ್ಲ. ಮುಂಜಾಲಿದ್ದ ಚಂತನ ಮಣ್ಣಿನೊಳಗ ಮಣ್ಣಾಗಿ, ಕಲ್ಲೊಳಗ ಕಲ್ಲಾಗಿ, ಮುಳ್ಳೊಳಗ ಮುಳ್ಳಾಗಿ, ನೀರಿನೊಳಗ ನೀರಾಗಿ, ಬೆಳಗಿದ್ದ ಚಂತನ ಬಿಸಿಲು ಮಳಿ ಗಾಳಿ ಅನ್ಲಾರ್ದ, ಹಗಲು ರಾತ್ರಿ ಲಾಭ ನಷ್ಟ ಏನೂ ನೋಡ್ಲಾರ್ದ ದುಡಿತ ನೋಡು ನಮ್ಮ ಜಗದ ರೈತ, ಅದು ನಿಜವಾದ ಬ್ರ್ಯಾಂಡ್.
ಹೌದು, ಈ ಮಾತಿಗೆ ನಾವು ಒಪ್ತೇನೆ.
ಒಪ್ತೀನಂತೀರಿ ನಿಮ್ಮ ರೈತರ ಮಕ್ಕಳಿಗೆ ಕನ್ಯಾ ಕೊಡವಲ್ಲ.
ಹಂಗೇನಿಲ್ಲ, ರೈತರನ್ನು ಮದ್ವಿ ಬಹಳ ಜನ ಆಗ್ಯಾರ.
ಎಲ್ಲರೂ ನೌಕರಿದಾರ ಅಂತಾರ ಅಣ್ಣ, ಎಲ್ಲರೂ ಬರೀ ಪಗಾರ ಇದ್ದಾವ ನೌಕರಿದಾವ. ಆಯ್ತ್ರಿ, ನಾವು ಎಲ್ಲರೂ ಒಂದ್ ವಿಚಾರ ಮಾಡ್ಬಿಡ್ತೀನಿ ನಾ ಇಲ್ಲೇ ಸಮಕ್ಷ ಸಮ. ನಿನಗ ನೌಕರಿದವನ್ನ ಮದುವೆ ಆಗ, ತಿಂಗಳಿಗೆ ಮೂರ್ ಲಕ್ಷ ಪಗಾರ ಇದ್ದವನ ಮದುವೆ ಆಗ.
ಹ್ಮ್ ಹ್ಮ್
ನಿಮ್ಮ ಅಪ್ಪನ ಮಗಳಾದ್ರೆ ನೀನ್ ನಿನ್ನ ಗಂಡನ ರೊಕ್ಕ ತಿನ್ಬೇಕು, ನಮ್ಮ ರೈತರು ಬೆಳೆದಿದ್ದ ಅನ್ನ ತಿನ್ನಬಾರ್ದು ಮತ್ತ.
ನಾ ಯಾವಾಗ ಹೇಳಿನಿ ಈಗ ನೌಕರನ್ ಮದುವೆ ಆಕ್ಕನಂತ?
ಅಂದ್ರ ನಾನ್ ನಿನಗೆ ಹೇಳತ್ತಿಲ್ಲ, ನಿನ್ ಹಿಂದಿರ್ತಾರಲ್ಲ ಸಪೋರ್ಟಿಗೆ ಬಂದೆ ನೀ, ಅವ್ರಿಗೆ ಹೇಳಕತ್ತಿ ನಾ.
ಮತ್ತ ಹಾ, ಅಂದ್ರ ಅಕ್ಕಾರ ನಿಮ್ ಬಗ್ಗೆನ ಮಾತಾಡತಾನ.
ನಾ ಅಂದಿಲ್ಲವ.
ಹಿಂಗ ಹಿಂಗ್ ಜಾರ್ಕೋತಾನಿವ. ಹೇಳ,
ಅದಕ್ಕೆ ಹೇಳೋದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡಿತೈತಿ, ಒಕ್ಕಲಿಗ ಒಕ್ಕುದು ಬಿಟ್ನಂದ್ರೆ ಇಡೀ ಜಗತ್ತ ಬಿಕ್ಕತೈತಿ.
ಹೆಣ್ಣಿರ್ಬೇಕು.
ಅದಕ್ಕೆ ದಯವಿಟ್ಟು ತಾಯಂದ್ರ ತಂದೆಯರಲ್ಲಿ ಮನವಿ ಮಾಡಿಕೊಳ್ತೀವಣ್ಣ, ರೈತರ ಮಗ ರೈತ ಆದ್ರೆ ತಪ್ಪಲ್ರಿ, ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ. ನೌಕರಿದವ ಆದ್ರ ತನ್ನ ಮನೆಗಟ್ಟ ದುಡದ ಅನ್ನ ಹಾಕ್ತಾನ, ಆದ್ರ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ. ಇದು ನೆನಪಿರ್ಲಿ ನಿನ್ನ ತಲೆಗ. Thank you, thank you so much.
Okay, thank you. ಅಲ್ಲ, ಕಾರಿಂದ ಹೇಳಲೇ ಇಲ್ಲಲ್ಲ ಮತ್ತು.
ಅಲ್ಲ, ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಸೆ ಐತೆ ಅಂತ ಮರ್ಯಾದೆ ನಿಂದು ಹೋಗುತ್ತಂತ ನಾ ಸುಮ್ಮನೆ ಹಾಗೆ ಹೋಗ್ತೀನಿ, ಮತ್ತ ಕರೆದ ಕರೆದು ಹೇಳ ಅಂತ ಹೇಳೇ ಬಿಡ್ತೀನಿ ತಗೋ.
ನಂದಲ್ಲ, ಹೆಣ್ಮಕ್ಳ ಪರ ಬಂದಿನ.
ಈಗ ಕಾರಿಗೆ ನಮ್ಮ ಸರ್ ಕಾರ್ಗೆ ಗಾಲಿ ಹೆಸರು ಎಕ್ಸ್ಟ್ರಾ ಏನೈತಿ, ಎದಕ್ ಕೊಟ್ರ ಅದನ್ನ?
ನಾಲ್ಕದಾವ ಸ್ಟೆಪ್ನಿ ಐತಿ. ನಾ ಪಂಚರ್ ತಿದ್ದದು, ಪಂಚರ್ ತಿದ್ದ
ಸ್ಟೇಪ್ನಿ ಎದಕ್ಕ? ಯಾರದ? ಹಾ,
ಅಲ್ಲ, ಗಾಡಿ ಗಾಡಿ
ಅಲ್ಲ, ಸ್ಟೇಪ್ನಿ ಎದಕ್ ಕೊಟ್ರ ಅಂದ್ರ ಪಂಚರ್ ತಿದ್ದಾಕ. ಅವಿ ಗಾಡ್ಯಾಗ ಸ್ಟೇಪ್ನಿ ಎದಕ್ ಇಟ್ರ
ಅದ ಗಾಡಿ ಗಾಡಿ ಇದು ಏನಾರ ಪ್ರಾಬ್ಲಮ್ ಆದ್ರ
ಅಂದ್ರ, ಗೋಪಾಲ್ ಸರ್, ನೀವ್ ಎಲ್ಲರ ಕಾರ್ಯಕ್ರಮಕ್ಕೆ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತೆಗೆದು ಇನ್ನೊಂದು ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ, ಹೌದಿಲ್ಲ?
ಹ್ಮ್ ಅದು ಪಂಚರ್ ತಿದ್ದಾಕ.
ಇಲ್ಲೇ ತಿಳ್ಕೊ, ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸೋನ ಕಾರಿನ ಗಾಲಿ ಮ್ಯಾಗ ನಂಬಿಕಿಲ್ಲ ನಿಮಗ, ಡಿಕ್ಯಾಗ ಸ್ಟೇಪ್ನಿ ಇಟ್ಕೊಂಡು ಊರ್ ಊರ್ ಅಡ್ಡಾಡ್ತೀರಿ.
ಹ್ಮ್
ಇನ್ನ ಲವ್ವಿಗೆ ಲವ್, ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಪ್ಪನ ಹುಡುಗನು ಕೂಡ ನೀನ್ ನಿಯತ್ತಾಗಿರ್ತಿ ಅನ್ನಕ ಗ್ಯಾರಂಟಿ ಏನೈತೋಣ? ಅದಕ್ಕ ನಾವು ಅಲ್ಲೆಲ್ಲ ಅಲ್ಲೆಲ್ಲೇ.
ಊರಿಗೊಂದೊಂದು ಸ್ಟೆಪ್ನಿ ಇಟ್ಟನ್ರಿ.
Okay, thank you. Lucky Lucky ಮೇಲ್ನಾಡವರು ಈಗ.